Hi hello welcome to YoYo TV Kannada. ದೇವರು ನಾವು ಇಟ್ಟ ನೈವೇದ್ಯವನ್ನು ತಿಂತಾನ ಎನ್ನುವ ಪ್ರಶ್ನೆಗೆ ಉತ್ತರ ಇಲ್ಲಿ. ಸಂಸ್ಕೃತ ಶಬ್ದವಾದ ನೈವೇದ್ಯವು ಪೂಜಾಚರಣೆಯ ಭಾಗವಾಗಿ ತಿನ್ನುವ ಮೊದಲ ಒಬ್ಬ ಹಿಂದೂ ದೇವತೆಗೆ ಅರ್ಪಿಸಲಾದ ಆಹಾರ. ತಯಾರಿಕೆಯ ಅವಧಿಯಲ್ಲಿ ರುಚಿ ನೋಡುವುದು ಅಥವಾ ದೇವರಿಗೆ ಅರ್ಪಿಸುವ ಮೊದಲು ಆಹಾರವನ್ನು ತಿನ್ನುವುದು ನಿಷೇಧಿಸಲ್ಪಟ್ಟುತ್ತದೆ. ಆಹಾರವನ್ನು ದೇವರ ಮುಂದೆ ಇಟ್ಟು ಪ್ರಾರ್ಥಿಸಲಾಗುತ್ತದೆ. ದೇವರು ನಿಜವಾಗಿಯೂ ನಾವಿಟ್ಟ ನೈವೇದ್ಯವನ್ನು ಸ್ವೀಕರಿಸ್ತಾನೆಯೇ? ಒಬ್ಬ ಗುರುವಿನ ಬಳಿ ಅನೇಕ ಶಿಷ್ಯರು ಪಾಠ ಕಲಿತಿದ್ರು. ಒಂದು ದಿನ ಶಿಷ್ಯನೊಬ್ಬ, ಗುರುಗಳೇ, ಪೂಜೆಯ ವೇಳೆ ನಾವು ದೇವರ ಮುಂದೆ ಇಟ್ಟ ತಿಂಡಿ ತಿನಿಸುಗಳನ್ನಿಟ್ಟು ನೈವೇದ್ಯ ಮಾಡ್ತೇವಲ್ಲ, ಅವನು ದೇವರು ನಿಜವಾಗಿಯೂ ತಿಂತಾನೆಯೇ, ರುಚಿ ನೋಡ್ತಾನೆಯೇ ಎಂದು ಪ್ರಶ್ನಿಸಿದ. ಅದಕ್ಕೆ ಗುರುಗಳು ನಗುತ್ತಾ, ನಿಸ್ಸಂದೇಹವಾಗಿ ಅದಕ್ಕೆ ನಾವು ನೈವೇದ್ಯ ಎನ್ನುವುದು ಎಂದರು. ಶಿಷ್ಯನ ಗೊಂದಲ ಪರಿಹಾರವಾಗದೆ, ಅದು ಹೇಗೆ ಗುರುಗಳೇ, ನಾವಿಟ್ಟ ತಿನಿಸೆಲ್ಲ ಹಾಗೆ ಇರುತ್ತದಲ್ಲ ಎಂದ. ದೇವರು ಒಂದೊಮ್ಮೆ ತಿಂದಿದ್ರೆ ಸ್ವಲ್ಪವಾದ್ರೂ ಕಡಿಮೆ ಆಗ್ಬೇಕಲ್ಲ ಎಂದು ಪ್ರಶ್ನಿಸಿದ. ಅದಕ್ಕೆ ಗುರುಗಳು, ದೇವರು ನಮ್ಮಂತೆ ಸ್ಥೂಲ ಶರೀರಿ ಅಲ್ಲ, ಸೂಕ್ಷ್ಮ ಶರೀರಿ. ಅದು ಅಲ್ಲದೆ ನೈವೇದ್ಯವನ್ನು ದೇವರು ತನಗೆ ಬೇಕಾದಷ್ಟು ತಿಂದು ಮತ್ತೆ ಅಲ್ಲೇ ಅಷ್ಟೇ ಉಳಿದಿರುವಷ್ಟು ತಿನ್ನುತ್ತಾನೆ. ಅದಕ್ಕೆ ಶಿಷ್ಯ, ನನಗೆ ನಂಬಿಕೆ ಬರ್ತಾ ಇಲ್ಲ ಗುರುಗಳೇ ಅಂದಾಗ ಅದಕ್ಕೆ ಗುರುಗಳು, ನಿನ್ನ ಪ್ರಶ್ನೆಗೆ ನಾಳೆ ಉತ್ತರಿಸ್ತೇನೆ, ನಾಳೆ ತರಗತಿಗೆ ಬರುವಾಗ ಪಠ್ಯದಲ್ಲಿರುವ ಮೂರನೇ ಅಧ್ಯಾಯವನ್ನು ಕಂಠಪಾಠ ಮಾಡಿಕೊಂಡು ಬಾ ಎಂದಿದ್ದಾರೆ. ದಿನ ಕಳೆಯಿತು, ತರಗತಿ ಶುರುವಾಯಿತು. ಶಿಷ್ಯ ಪುಸ್ತಕವನ್ನು ಒಂದು ಚೂರು ನೋಡದೆ ಸ್ವಲ್ಪವೂ ತಪ್ಪಿಸಿಕೊಳ್ಳದೆ ಮೂರನೇ ಅಧ್ಯಾಯವನ್ನು ಒಪ್ಪಿಸ್ತಾನೆ. ಬೇಷ್ ಎಂದು ಆತನ ಬೆನ್ನು ತಟ್ಟಿದ ಗುರುಗಳು, ಅಲ್ಲಿ ಈಗ ನಿನ್ನ ಪುಸ್ತಕ ತೆರೆದು ಆ ಮೂರನೇ ಅಧ್ಯಾಯ ತೋರ್ಸು ಎಂತಾರೆ. ಶಿಷ್ಯ ತೋರಿಸಿದ. ಗುರುಗಳು ಅಚ್ಚರಿಯಿಂದ, ಅರೆ ಇದೇನಿದು ಮೂರನೇ ಅಧ್ಯಾಯ ಇಲ್ಲೇ ಇದೆಯಲ್ವಾ, ಮತ್ತೆ ನೀನು ಯಾವುದ್ರಿಂದ ಕಂಠಪಾಠ ಮಾಡ್ಕೊಂಡೆ ಎಂದು ಕೇಳಿದ್ರು. ಈ ಪುಸ್ತಕದಿಂದಲೇ ಗುರುಗಳೇ ಎಂದ ಶಿಷ್ಯ. ಅದಕ್ಕೆ ಗುರುಗಳು, ಅಲ್ಲ, ಪುಸ್ತಕದಿಂದ ಮೂರನೇ ಅಧ್ಯಾಯವನ್ನು ತೆಗೆದು ನೀನು ಮೆದುಳಿಗೆ ಹಾಕೊಂಡ ಮೇಲೂ ಅದು ಇಲ್ಲೇ ಇದೆಯಲ್ಲ, ಮತ್ತೆ ನೀನು ತೆಗೆದುಕೊಂಡಿದ್ದು ಯಾವುದ್ರಿಂದ ಎಂದು ಪ್ರಶ್ನಿಸಿದ್ರು. ಶಿಷ್ಯ ಗಲಿಬಿಲಿಗೊಂಡ. ಆಗ ಗುರುಗಳು ಶಿಷ್ಯನ ತಲೆ ಸವರುತ್ತಾ, ನೈವೇದ್ಯ ವಿಷಯವು ಹೀಗೆಯೇ ಮಗು, ಒಬ್ಬ ಸಾಮಾನ್ಯ ಮಾನವನಾಗಿ ನೀನು ಪುಸ್ತಕದಲ್ಲಿರೋದನ್ನ ಸ್ವೀಕರಿಸಿ ಕಂಠಪಾಠ ಮಾಡಿದ ಮೇಲೂ ಅದನ್ನು ಪುಸ್ತಕದಲ್ಲೇ ಉಳಿಯುವಂತಾಗಿದೆ. ಭಗವಂತ ತನಗೆ ಬೇಕಾದಷ್ಟು ಅಥವಾ ಅಷ್ಟು ನೈವೇದ್ಯವನ್ನು ತೆಗೆದುಕೊಂಡ್ರೂ ಅದು ಅಷ್ಟೇ ಪ್ರಮಾಣದಲ್ಲಿ ಹಾಗೆ ಉಳಿದಿರುತ್ತೆ. ಇದು ನಮ್ಮ ನಂಬಿಕೆ ಎಂದ್ರು. ಗುರುಗಳ ಉತ್ತರದಿಂದ ಶಿಷ್ಯನಿಗೆ ಸಂತಸವಾಯಿತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.